ಚುನಾವಣಾ ಚದುರಂಗದಲ್ಲಿ ಚರ್ಚೆಯನ್ನ ಮಾಡ್ಲಿಕ್ಕೂ ಮುಂಚೆ ನಮ್ಮ ಅತಿಥಿಯನ್ನ welcome ಮಾಡ್ಕೊಳ್ತೀನಿ. ಎಂದಿನಂತೆ ನಮ್ಮ ಔಟ್ಪುಟ್ ಎಡಿಟರ್ ಆಗಿರುವಂತ ಮಧು ಎಂ ಒತ್ತುವಳ್ಳಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಪೃಥ್ವಿ.
ಸರ್, ಕರುನಾಡಿನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಜಸ್ಟ್ ಈಗಷ್ಟೇ ಮುಗ್ದಿರುವಂತದ್ದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಅಬ್ಬರದ ಪ್ರಚಾರವನ್ನು ಮಾಡಿದ್ರು. ನರೇಂದ್ರ ಮೋದಿ ಅವರ ಜೊತೆಗೆ ದೇವೇಗೌಡರು ಕೂಡ ಅಷ್ಟೇ ಅಬ್ಬರಿಸಿದ್ರು. ಅದು ಯಾವ ರೀತಿಯಾಗಿತ್ತು ಪ್ರಚಾರದ ವೈಖರಿ ಅನ್ನುವಂಥದ್ದು ನೀವು ಕೂಡ ನೋಡ್ತಾ ಇದ್ರಿ. ನಾ ಮೋದಿ ಆಗಮನದ ಹೊತ್ತಲ್ಲೇ ಕಾಂಗ್ರೆಸ್ ಖಾಲಿ ಚೊಂಬಿನ ವ್ಯಂಗ್ಯವಾಡಿತ್ತು. ಅದು ಕೂಡ ಇವತ್ತು ಮಾತನಾಡುವಂತ ಸಂದರ್ಭದಲ್ಲಿ ದೇವೇಗೌಡರ ಮಾತುಗಳಲ್ಲಿ ಆ, ಸಾಕಷ್ಟು ಪ್ರತಿಧ್ವನಿಸಿದ್ದನ್ನ ಗಮನಿಸಿದ್ರು ನೀವು. ನರೇಂದ್ರ ಮೋದಿ ಅವರು ಕಳೆದ ಹತ್ತು ವರ್ಷದಿಂದ ಅಕ್ಷಯ ಪಾತ್ರೆಯನ್ನ ಕೊಟ್ಟಿರೋದು, ಚೊಂಬ್ ಕೊಟ್ಟಿದ್ ಯಾರಪ್ಪ ಅಂದ್ರೆ ಕಾಂಗ್ರೆಸ್ ಅಂತ ಆರೋಪವನ್ನ ಮಾಡ್ತಾ ಇದ್ರು ದೇವೇಗೌಡರು. ತಿರುಗೇಟನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು ಕಾಂಗ್ರೆಸ್ ಪಕ್ಷದವರಿಗೆ. ಮಾತಿನುದ್ದಕ್ಕೂ ಕೂಡ ಕಾಂಗ್ರೆಸ್ ನಾಯಕರನ್ನ ಜರದ್ರು ದೇವೇಗೌಡರು. ಇನ್ನು ಹಾಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಮಾತಾಡ್ತಾ ಕಾಂಗ್ರೆಸ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಹೋದ್ರು. ಆದ್ರೆ ಕೇಂದ್ರ ಸರ್ಕಾರ ಯಾವ ರೀತಿಯಾಗಿ ಸಾಧನೆ ಮಾಡಿದೆ ಆ ಭಾಗಕ್ಕೆ, ಅಂದ್ರೆ ಚಿಕ್ಕಬಳ್ಳಾಪುರ ಕೋಲಾರ ಲೋಕಸಭಾ ವ್ಯಾಪ್ತಿಗೆ ನಾವೇನೇನೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ದೇವೆ, ಕೊಡಬೇಕಾಗಿದೆ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಹೋದ್ರು. ನಾ ರಾಜ್ಯದಲ್ಲಿ ದೇಶದಲ್ಲಿ ಚರ್ಚೆ ಆಗ್ತಾ ಇರುವಂತ ವಿಚಾರಗಳು ಅದೆಲ್ಲವೂ ಕೂಡ ದೇವೇಗೌಡರ ಭಾಷಣದ ಸಂದರ್ಭದಲ್ಲಿ ಬಂದಿದ್ದಂಥದ್ದು. ತೊಂಬತ್ತೊಂದು ವರ್ಷದ ದೇವೇಗೌಡರು ಈ ಸಂದರ್ಭದಲ್ಲೂ ಕೂಡ ಅಷ್ಟೇ ಅವರ ಉತ್ಸಾಹವನ್ನ ನೋಡ್ತಾ ಇದ್ರಲ್ಲ, ರಾಜಕೀಯ ಭಾಷಣವನ್ನ ಮಾಡುವಂತ ಸಂದರ್ಭದಲ್ಲಿ ಇಂಚಿಂಚಾಗಿ ಕೂಡ ಕಾಂಗ್ರೆಸ್ ಅನ್ನ ಕಾಡ್ತಾ ಇದ್ರು. ಮೊನ್ನೆ ಮೈಸೂರಿನಲ್ಲಿ ನಡೆದಂತ ಸಮಾವೇಶದ ಸಂದರ್ಭದಲ್ಲೂ ಕೂಡ ದೇವೇಗೌಡರು ಅಬ್ಬರಿಸಿದ್ರು. ನರೇಂದ್ರ ಮೋದಿ ಅವರ ಕೈಯನ್ನ ಎತ್ಬಿಟ್ಟು ಆ, ಅಂದ್ರೆ ಇಲ್ಲಿ ಯಾವ ರೀತಿಯಾಗಿ ಪ್ರಚಾರವನ್ನ ಮಾಡುವಂತ ಸಂದರ್ಭದಲ್ಲಿ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಬೇಕು ಅನ್ನುವಂಥದ್ರ ಬಗ್ಗೆ ದೇವೇಗೌಡರು ಮಾತನಾಡ್ತಾ ಅದರ ಜೊತೆಗೆ ನರೇಂದ್ರ ಮೋದಿ ಅವರು ಯಾಕೆ ಬೇಕು ಅನ್ನುವಂಥ ಸಂದೇಶವನ್ನ ಕೂಡ ಸಾರ್ತಾ ಇದ್ರು. ದೇವೇಗೌಡರ ಭಾಷಣ ಈ ಎರಡನೇ ಬಾರಿಗೆ ನರೇಂದ್ರ ಮೋದಿಯವರ ಜೊತೆ ಭಾಗಿಯಾಗಿದ್ದಂತ ಸಂದರ್ಭದಲ್ಲೂ ಕೂಡ ಅಷ್ಟೇ ಅಬ್ಬರಿಸಿರುವಂಥದ್ದು. ಏನ್ ಮಾತನಾಡಿದ್ರು ಹಾಗಾದ್ರೆ ದೇವೇಗೌಡರು ನೋಡೋಣ.
ಪೇಪರ್ ಅವರು ಬರ್ಕೊಳ್ಳಿ, ಹಾಸನದಲ್ಲೂ ಕಾಂಗ್ರೆಸ್ಸು, ಬೆಂಗಳೂರು ಗ್ರಾಮಾಂತರದಲ್ಲೂ ಕಾಂಗ್ರೆಸ್ಸು, ಮಂಡ್ಯದಲ್ಲೂ ಕಾಂಗ್ರೆಸ್ಸು, ಕೋಲಾರ ಕೋಲಾರದಲ್ಲೂ ಕಾಂಗ್ರೆಸ್ಸು. ಇವತ್ತು ಪೇಪರ್ ನೋಡಿದ್ದೀರಾ, ಬಿಜೆಪಿ ಅವ್ರದ್ದು ಚೆಂಬು ಅಂತ ಬಂದ್ಬಿಟ್ಟಿದೆ ಅಂತ ಅಡ್ವರ್ಟೈಸ್ಮೆಂಟ್. ಹಂಗೆ ಜನ ಕ್ಯಾಂಡಿಡೇಟ್ ಓಟಲ್ಲೂ ಚೆಂಬು ಕೊಡ್ತಾರೆ. ಅವ್ರ ಹೆಂಗ್ ಚೆಂಬು ಕೊಟ್ಟವ್ರೆ, ಅವ್ರು ವಾಪಸ್ ಚೆಂಬು ಕೊಡ್ತಾರೆ. ಇದೇ ಅವ್ರಿಗೆ ಗ್ಯಾರಂಟಿ. ಏನ್ ಗ್ಯಾರಂಟಿ? ಚೆಂಬೆ ಗ್ಯಾರಂಟಿ.
ಕಾಂಗ್ರೆಸ್ ನಾಯಕ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ Indian National Congress I president D K Shivakumar. ಈ ರಾಷ್ಟ್ರದ ಸಂಪತ್ತು ಲೂಟಿ ಮಾಡಿ ನರೇಂದ್ರ ಮೋದಿ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬರೀ ಚೆಂಬನ್ನ ಕೊಡ್ತಾರೆ. ಅದನ್ನ ಇವತ್ತು ಹತ್ತು ವರ್ಷ ಈ ದೇಶವನ್ನ ಆಳಿ ಅದನ್ನ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿ ಕೆಲಸವನ್ನ ಮಾಡದಂತ ಮಹಾನ್ ಭಾವ.
ಇದ್ರ ಬಗ್ಗೆನೇ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಚೊಂಬಿನ ಅಡ್ವರ್ಟೈಸ್ಮೆಂಟ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅದಕ್ಕೆ ಉತ್ತರ ಕೊಡುವಂತ ಕೆಲಸವನ್ನ ಮಾಡಬೇಕಾಗಿರುವಂತ ಪರಿಸ್ಥಿತಿಯನ್ನ ಕಾಂಗ್ರೆಸ್ ತಂದಿಟ್ಟಿರುವಂಥದ್ದು ತುಂಬಾ ಜಾಣ್ಮೆಯ ಹೆಜ್ಜೆಗಳು. Because ಈ ಹಿಂದೆ ಬಿಜೆಪಿ ಏನ್ ಮಾಡ್ತಾ ಇತ್ತು ಅದನ್ನ ಕಾಂಗ್ರೆಸ್ ಈಗ ಮಾಡುವ ಮುಖಾಂತರ ಅವರನ್ನ ಸಿಕ್ಕಾಕ್ಸುವಂತ ಪ್ರಯತ್ನ, ಹಾಗೆ ಬಂದು ವೇದಿಕೆ ಮೇಲೆ ಉತ್ತರ ಕೊಡಿಸುವಂತ ಪ್ರಯತ್ನ ಮಾಡ್ತಾ ಇದೆ. ಹಾಗೆ ದೇವೇಗೌಡರ ಮಾತುಗಳಲ್ಲೂ ಕೂಡ ನೋಡ್ತಾ ಇದ್ವಿ, ಈ ಜಟಾಪಟಿಯನ್ನು ನೋಡ್ತಾ ಹೋದಾದ್ರೆ
ಪೃಥ್ವಿ, ಒಂದು ಡಿಫೈನ್ಡ್ ಥಿಂಕಿಂಗ್ ಅಂತ ಕರೀತಾರೆ. ಅಂತಂದರೆ ನೀವು ಏನು ಯೋಚನೆ ಮಾಡಬೇಕು ಅನ್ನುವಂಥದ್ದನ್ನು ನಾನು ಡಿಸೈಡ್ ಮಾಡ್ತೀನಿ ಅನ್ನುವಂಥದ್ದು. ಅಂದರೆ ಅದು ಆ ಒಂದು ಪರ್ಸೆಪ್ಷನ್ ಬಿಲ್ಡ್ ಮಾಡುವಂಥದ್ದು ಇರ್ಬೋದು, ಪಾಪ್ಯುಲರ್ ನರೇಟಿವ್ಗಳನ್ನು ಬಿಲ್ಡ್ ಮಾಡುವಂಥದ್ದು ಇರ್ಬೋದು, ಅಥವಾ ಎದುರಾಳಿಗಳನ್ನು ಮಾನಸಿಕವಾಗಿ ಕಟ್ಟು ಹಾಕೋದ್ರಲ್ಲಿರ್ಬೋದು, ಇದೆಲ್ಲದರಲ್ಲೂ ಕೂಡ B J P always ahead ಇತ್ತು. ಎಲ್ಲಿವರೆಗೆ ಕಳೆದ ಅಸೆಂಬ್ಲಿ ಚುನಾವಣೆಯವರೆಗೂ ಕೂಡ ಅಂಥದ್ದೊಂದು ಚುನಾವಣಾ ರಣತಂತ್ರದಲ್ಲಿ ಬಿ ಜೆ ಪಿ ಎತ್ತಿದ ಕೈ. ಅವರಿಗೆ ಬ್ರೇತಿಂಗ್ ಸ್ಪೇಸೇ ಸಿಗದೆ, ಈವನ್ ಅದು ಒಂದು ಕ್ಯಾಂಪೇನ್ ಟ್ರಯಲ್ಗಳಿರ್ಬೋದು, ಒಂದು ಕಾರ್ಪೆಟ್ ಬಾಂಬಿಂಗ್ ಅನ್ನೋ ರೀತಿ ದೊಡ್ಡ ದೊಡ್ಡ ನಾಯಕರುಗಳು ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾ ಇರೋದು, ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇರೋದು, ಈ ಸ್ಟೇಟ್ಮೆಂಟ್ಗಳಿಗೆ ಕೌಂಟರ್ಗಳು ಕೊಡೋದ್ರಲ್ಲೇ ಅವರ ಚುನಾವಣಾ ಸ್ಟ್ರಾಟಜಿ ಎದುರಾಳಿ ಪಕ್ಷ ಅಥವಾ ಎದುರಾಳಿ ನಾಯಕರದು ಕಳೆದು ಹೋಗ್ತಾ ಇತ್ತು. ಆದರೆ ಅಂಥದ್ದೊಂದು ಚುನಾವಣಾ ತಂತ್ರಗಾರಿಕೆಗೆ ಒಂದು ಕೌಂಟರ್ ಅನ್ನೋ ರೀತಿ ಕಳೆದ ಸಲ ಏನು ಪೇ ಸಿ ಎಂ ಅಂತ ಮಾಡಿದ್ರು, ಅಥವಾ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಮಾಡಿದ್ರು, ಹೀಗೆ ಹಲವಾರು ಕ್ಯಾಂಪೇನ್ಗಳನ್ನು ಮಾಡಿ ಅದು ಎಷ್ಟರ ಮಟ್ಟಿಗೆ ಮತವಾಗಿ ಕನ್ವರ್ಟ್ ಆಯಿತು ಇಲ್ಲ ಅನ್ನುವಂಥದ್ದು ಎರಡನೇ ವಿಚಾರ. ಅದು ಆಡಳಿತ ವಿರೋಧಿ ಅಲೆ ಇತ್ತು, ಅದು ಬೇರೆ ವಿಚಾರಗಳಲ್ಲಿ ಕನ್ವರ್ಟ್ ಆಯಿತು. ಮತ್ತು ರಾಜ್ಯ ಚುನಾವಣೆ, ರಾಜ್ಯಗಳಲ್ಲಿ ಚುನಾವಣೆ ನಡೆಯುವಂಥ ವಿಚಾರಗಳಲ್ಲಿ ಬೇರೆ ಬೇರೆ ಇಶ್ಯೂಗಳ ಆಧಾರಿತವಾಗಿಯೂ ಕೂಡ ಜಾತಿ ಹೆಚ್ಚು ಪ್ರಾಮಿನೆನ್ಸನ್ನು ತಗೊಳ್ಳುತ್ತೆ. ಈ ಕಾರಣಕ್ಕೆ ರಾಜ್ಯದ ವಿಧಾನಸಭಾ ಚುನಾವಣೆಗಳ ಲೆಕ್ಕಾಚಾರಗಳು ಬೇರೆ, ಅದರಲ್ಲಿ ಒಂದು ಒಂದು ಗೇನ್ ಅಂತೂ ಸಿಕ್ಕಿಬಿಡ್ತವೆ, ಅದು ಯಾವುದೇ ಕಾರಣಕ್ಕಾಗಲಿ. ಆದರೆ ಅದು ಒಂದಷ್ಟು ಸದ್ದು ಮಾಡ್ತು ಪ್ರಚಾರ ಕಣದಲ್ಲಿ ಅನ್ನುವಂಥದ್ದನ್ನು ಮನವರಿಕೆ ಮಾಡ್ಕೊಂಡಿರುವಂಥ ಗ್ರ್ಯಾಂಡ್ ಓಲ್ಡ್ ಪಾರ್ಟಿ ಅಂತ ಏನು ಕರಿತೀವಿ, ಒಂದು ಸಾಂಪ್ರದಾಯಿಕವಾಗಿ ಯಾವಾಗಲೂ ಕೂಡ ಒಂದು ಫ್ರಾಜೈಲ್ಡ್ ಥಿಂಕಿಂಗ್ ಇದೆಯಪ್ಪ ಕಾಂಗ್ರೆಸ್ಸಲ್ಲಿ, ಈ ಒಂದು ಕಾಂಟೆಂಪ್ರರಿ ಪಾಲಿಟಿಕ್ಸ್ಗೆ ಅದು ಸೂಟ್ ಆಗಲ್ಲ ಅಥವಾ ಅದರ ಕಮ್ಯುನಿಕೇಷನ್ ತುಂಬ ಪುವರ್ ಇದೆ ಅನ್ನುವಂಥ ಒಂದು ಲೆಕ್ಕಾಚಾರ ಏನಿತ್ತು, ಬಡವಾಗಿದೆ ಅವರ ಒಂದು ಸಂವಹನ ಶೈಲಿ ಅಥವಾ ಕೌಶಲ್ಯದಲ್ಲಿ ಅನ್ನುವಂಥದ್ದು, ಅದರಿಂದ ಹೊರಬರುವಂಥ ಪ್ರಯತ್ನ ಕೊಟ್ಟಂಥ ಒಂದು ಫಲಿತಾಂಶ, ಪರ ಫಲಿತಾಂಶಕ್ಕೆ ಪೂರಕವಾಗಿ ಬಂದಂಥ ಒಂದು ಸ್ಪಂದನೆ, ಇದೆಲ್ಲವನ್ನು ನೋಡಿ ಲೋಕಸಭೆಯಲ್ಲಿ ಅಂಥದ್ದೇ ಒಂದು ಮಾಡೆಲನ್ನು ರೆಪ್ಲಿಕೇಟ್ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ಮುಂದುವರಿಸಿದೆ. ಆ ಒಂದು ಕಾರಣಕ್ಕೆ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮದೇ ಆದಂಥ ಒಂದು ನರೇಟಿವ್ಗಳನ್ನು ಬಿಲ್ಡ್ ಮಾಡುವಂಥದ್ದು. ಈಗ ದೇಶ ವಿಭಜನೆ ಕೇಳಬೇಕಾಗತ್ತೆ, ಪ್ರತ್ಯೇಕ ರಾಷ್ಟ್ರ ರಾಷ್ಟ್ರವನ್ನು ದಕ್ಷಿಣ ಅಂತ ಕೇಳಿದ್ದ ಒಂದು ಸ್ಟೇಟ್ಮೆಂಟ್ ಹೊತ್ತಿಸಿದ ಕಿಡಿಗೆ ಎಷ್ಟು ಬೇಗ ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನುವಂಥ ಒಂದು ಬೇರೆ ಪ್ರಾದೇಶಿಕ ಆಯಾಮವನ್ನು ಒಂದು ರಾಷ್ಟ್ರೀಯ ಪಕ್ಷವಾಗಿ, ಅನಿವಾರ್ಯವಾಗಿ ರಾಷ್ಟ್ರೀಯ ಪಕ್ಷ ಆದರೂ ಕೂಡ ಪ್ರಾದೇಶಿಕವಾಗಿ ಯೋಚನೆ ಮಾಡುವಂಥ ಕಾರ್ನರೈಸ್ ಆಗುವಂಥ ಪರಿಸ್ಥಿತಿ ಬಂದಿತ್ತು. ಅದು ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಥರ ಒಂದು ಜಾಣತನವನ್ನು ಮೆರಿತು ಕಾಂಗ್ರೆಸ್, ಅದರಿಂದ ಬಚಾವಾಯಿತು. ಅದೇ ರೀತಿ ಇವಾಗ ಈಗ ಮೋದಿಯವರು ಬರ್ತಾ ಇದ್ದಾರೆ, ಬಂದಂಥ ಸಂದರ್ಭದಲ್ಲಿ ಮೋದಿ ಸುತ್ತ ಒಂದಷ್ಟು ಆ ಒಂದು ಅವರಿಗಿರುವಂಥ ಜನಪ್ರಿಯತೆ ಅಥವಾ ವೋಟ್ ಗಾರ್ನಿಂಗ್ ಕೆಪಾಸಿಟಿಯನ್ನು ಅನ್ಡೌಟೆಡ್ಲಿ ಪ್ರತಿಪಕ್ಷದ ಯಾವ ನಾಯಕರಾದರೂ ಕೂಡ ಒಪ್ಕೊಳ್ಳೇಬೇಕು. ಅದನ್ನು ಅವರು ಕೂಡ ಹಲವಾರು ಹೇಳಿಕೆಗಳ ಸಂದರ್ಶನಗಳಲ್ಲಿ ಹೇಳಿದರೆ. ಈ ಹಿನ್ನೆಲೆಯಲ್ಲಿ ಮೋದಿಯವರ ಆಗಮನ ಮತ್ತು ಅದರಿಂದ ಉಂಟಾಗಬಹುದಾದಂಥ ಪರಿಣಾಮಗಳು, ಅದರ ಇಂಪ್ಯಾಕ್ಟು, ವೋಟಿಂಗ್ ಪ್ಯಾಟರ್ನ್ ಮೇಲೆ ಆಗುವಂಥ ಇಂಪ್ಯಾಕ್ಟು, ಇದೆಲ್ಲದರ ಹಿನ್ನೆಲೆಯಲ್ಲಿ ಅದಕ್ಕೆ ಕೌಂಟ್ರ್ ಕೊಡುವಂಥ ಪ್ರಯತ್ನಗಳನ್ನು ಈ ರೀತಿ ಮಾಡ್ತಾ ಇದ್ದಾರೆ. ಸೊ ಅದು ಎಷ್ಟು ಫಲ ಕೊಡುತ್ತೋ ಇಲ್ವಾ, ಯಾಕಂದರೆ ರಾಷ್ಟ್ರದ ನಾಯಕತ್ವಕ್ಕೆ ನಡೀತಾ ಇರುವಂಥ ಚುನಾವಣೆ ಆಗಿರೋದ್ರಿಂದ ಯಾವ ರೀತಿ ಜನ ಅದನ್ನು ಕನ್ಸಿಡರ್ ಮಾಡ್ತಾರೆ, ಆ ಇಲ್ಲಿನ ಗ್ಯಾರಂಟಿಗಳಿಗೆ ಸಂಪನ್ಮೂಲವನ್ನು ಹೊಂದಿಸುವಂಥ ಅನಿವಾರ್ಯತೆ, ಆ ಅನಿವಾರ್ಯತೆಯ ಜೊತೆಗೆ ತಮ್ಮ ಸ್ವಂತ ಶಾಸಕರು ಭರ್ಜರಿ ಬಹುಮತ ಏನು ಬಂದಿದೆ ನೂರ ಮೂವತ್ತೈದು, ಆ ಒಂದು ಶಾಸಕರಿಗೆ ಅನುದಾನಗಳನ್ನು ಕೊಡಬೇಕಾಗಿರುವಂಥ ಒಂದು ಒತ್ತಡ, ಇದೆಲ್ಲದರ ಸಮೀಕರಣದ ಒಂದು ಸೂತ್ರದ ಒತ್ತಡದಲ್ಲಿರುವಂಥ ರಾಜ್ಯ ಸರ್ಕಾರ ಅದನ್ನು ಬೇರೆಯವ್ರ ಮೇಲೆ ಹಾಕುವಂಥ ಪ್ರಯತ್ನ ಮಾಡ್ತಾ ಇದೆಯಾ, ಅಥವಾ ನಿಜವಾಗ್ಲೂ ಕೂಡ ಒಬ್ಬ ರಾಷ್ಟ್ರ ನಡೆಸುವಂಥವ್ರು ಒಟ್ಟಾರೆ ರಾಷ್ಟ್ರವನ್ನು ಯಾವ ರೀತಿ ನೋಡ್ತಾರೆ, ಬೆಂಗಳೂರು ಅಥವಾ ಕಲಬುರಗಿ ಅಂತ ಡಿವೈಡ್ ಮಾಡೋಕ್ಕಾಗತ್ತಾ, ಅಥವಾ ಕರ್ನಾಟಕ ಅಂತ ಉತ್ತರ ಪ್ರದೇಶ ಅಥವಾ ಕರ್ನಾಟಕ ಅಸ್ಸಾಂ ಅಂತ ಡಿವೈಡ್ ಮಾಡೋಕ್ಕಾಗತ್ತಾ, ಹೀಗೆ ಹಲವಾರು ಆಯಾಮಗಳು ಬರುವಂಥ ಸಂದರ್ಭದಲ್ಲಿ ಯಾವ ರೀತಿ ಅದು ವೋಟಿಂಗ್ ವೋಟ್ಸ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ನೋಡಬೇಕು. ಆದರೆ ಪ್ರಯತ್ನವನ್ನಂತೂ ಕಾಂಗ್ರೆಸ್ ಮಾಡ್ತಾ ಇದೆ. ಆದರೆ ಈ ಒಂದು ಸಮಾವೇಶಗಳಲ್ಲಿ ಮತ್ತು ಗೌಡ್ರ ವಿಚಾರವನ್ನು ಸ್ಪೆಸಿಫಿಕ್ ಆಗಿ ಹೇಳಬೇಕಾದ್ರೆ ಅನ್ಡೌಟೆಡ್ಲಿ ಒಂದು ಲಿವಿಂಗ್ ಲೆಜೆಂಡ್ ಅನ್ನೋ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಮೋದಿ ಅವರು ಎಷ್ಟು ಚುರುಕಾಗಿ ಚುನಾವಣೆಗಳನ್ನು ಮಾಡ್ತಾರೆ, ಏನು ಅನಾಯಾಸವಾಗಿ ಅಂತ ಕಂಡ್ರು ಕೂಡ ಆ ಒಂದು ದಣಿವು ಯಾವ ರೀತಿ ಅಂತ ಗೊತ್ತು. ಆದರೆ ದೇವೇಗೌಡರು ಈ ವಯಸ್ಸಿನಲ್ಲಿ ತೊಂಬತ್ತರ ತೊಂಬತ್ತು ಪ್ಲಸ್ ಆಗಿರುವಂಥ ಸಂದರ್ಭದಲ್ಲಿ ಈ ರೀತಿ ವೈಬ್ರೆಂಟ್ ಆಗಿ ಎಲೆಕ್ಟ್ರಿಫೈಯಿಂಗ್ ಆಗಿ ಮಾತಾಡ್ತಾರೆ ಅಂದರೆ ಕಳೆದ ಆರು ತಿಂಗಳವರೆಗೆ ಅವರ ಧ್ವನಿ ಮತ್ತು ಬೇರೆ ರೀತಿ ಇತ್ತು, ಚುನಾವಣೆ ನೋಡಿರಲಿಲ್ಲ ಅಂತ.
ಆಕ್ಚುಲಿ ವಿಧಾನಸಭೆ ಚುನಾವಣೆಯಲ್ಲೇ ನೋಡಿರ್ಲಿಲ್ಲ ಅದು.
ಸೊ ಈಗ ಎಕ್ಸಾಕ್ಟ್ಲಿ ಮಣ್ಣಿಂದ ಕೊಡವುಕೊಂಡು ಎದ್ದು ಬರ್ತಾರೆ, ಧೂಳಿಂದ ಎದ್ದು ಬರ್ತಾರೆ ಅಂತ ದೇವೇಗೌಡರ ಬಗ್ಗೆ ಕೆಲವು ಮಾತುಗಳನ್ನು ವಿಶೇಷಣಗಳನ್ನು ಹೇಳ್ತಾರಲ್ಲ, ಅದು ನಿಜವಾಗ್ಲೂ ಕೂಡ ಈ ಜನ್ರೇಷನ್ನ ಜನರು ಅಥವಾ ಮತದಾರರು ಅಥವಾ ಯಾರೇ ಸಾರ್ವಜನಿಕರು ನೋಡುವಂಥವ್ರಿಗೆ ಸಹಜವಾಗಿ ಕಾಣುವಂಥದ್ದು ಹೌದು, ಈ ವ್ಯಕ್ತಿ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಹೋರಾಟಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ.
ಅಂದ್ರೆ ಈ ಅಸ್ತಿತ್ವದ ಪ್ರಶ್ನೆ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿಬಿಟ್ಟಿದ್ಯಾ?
ಅದು ಹೋರಾಟ ಸಾರ್ವಜನಿಕವಾಗಿ ಅದು ಪಕ್ಷಕ್ಕೋ ಅವರಿಗೋ ರಾಜ್ಯಕ್ಕೋ ಅದು ಆಯಾ ಕಾಲಘಟ್ಟ ಮತ್ತು ಸಾಂದರ್ಭಿಕವಾಗಿ ಆಯಾಮಗಳನ್ನು ಪಡ್ಕೊಳ್ಳುತ್ತೆ. ಆದರೆ ಹೋರಾಟದ ಒಂದು ಮನಸ್ಥಿತಿ ಇದೆಯಲ್ಲ, ಆ ಹೋರಾಟದ ಮನಸ್ಥಿತಿ ಈ ತೊಂಬತ್ತರ ವಯಸ್ಸಿನಲ್ಲೂ ಕೂಡ ಕಾಣಿಸ್ತಾ ಇದೆ. ಮತ್ತು ಎಷ್ಟು ಶ್ರೂಡಾಗಿ ನೋಡಿ, ಇವರು ಚೊಂಬು ಖಾಲಿ ಮಾಡಿದ್ರಂತೆಲ್ಲ ಹೇಳಿದ್ರು, ಆದರೆ ಇಡೀ ದೇಶದ ಚೊಂಬನ್ನು ನೀವು ಖಾಲಿ ಮಾಡಿ ಈ ಮಹಾನುಭಾವನ ಕೈ ಕೊಟ್ಟಿದ್ದೀರಾ, ಅದನ್ನು ತುಂಬಿಸುವಂಥ ಪ್ರಯತ್ನವನ್ನು ಇವ್ರು ಮಾಡ್ತಾ ಇದ್ದಾರೆ ಅಂತ ಹೇಳುವ ಮೂಲಕ ಮೈತ್ರಿಯ ನಾಯಕರಿಗೆ ಅಥವಾ ಮೈತ್ರಿಯ ನಾಯಕತ್ವಕ್ಕೆ ಏನು ಶಕ್ತಿಯನ್ನು ಸೆಳೆಯುವ ಕೊಡಬೇಕು ಅದನ್ನು ಅವ್ರು ಕೊಡ್ತಾ ಇದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಪ ಪೂರಕವಾಗಿ ಮೋದಿಯವರು ಕೂಡ ಇವತ್ತು ನೋಡಿ ತುಂಬ ವಿಶೇಷವಾಗಿ ಅವರಿಗೆ ಒಂದು ಜೆ ಡಿ ಎಸ್ ಶಾಲು ಕೂಡ ಬಂತು. ನೀವು ಸಾಮಾನ್ಯವಾಗಿ ಬೇರೆ ಯಾವ ರಾಜ್ಯಗಳಲ್ಲಿ ಹೋದರೂ ಮೈತ್ರಿ ನಾಯಕರದು ಅಷ್ಟೇನು ಇಷ್ಟು ಪ್ರಾಮಿನೆನ್ಸ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇಲ್ಲಿನ ಅವಶ್ಯಕತೆ, ಅನಿವಾರ್ಯತೆ ಮತ್ತು ಕಾಂಗ್ರೆಸ್ಗೆ ಕೊಡಬೇಕಾಗಿರುವಂಥ ಎದು ಏನು ಉತ್ತರವನ್ನು ಯಾವ ರೀತಿ ಕೊಡಬೇಕು, ಅದಕ್ಕೆ ಬೇಕಿರುವಂಥ ಸಂಘಟನೆ ಯಾವ ರೀತಿ ಆಗಬೇಕು. ಕಳೆದ ಸಲ ಮೈತ್ರಿ ಆಗಿದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ನಡುವೆ ಏನೆಲ್ಲ ಪ್ರಾಬ್ಲಮ್ಗಳಾಯಿತು.
ಒಂದು ಕ್ವಿಕ್ ಆಗಿ ತಗೊಳ್ಳೋದಾದ್ರೆ ಬಿಜೆಪಿಯ ಸಮಾವೇಶಗಳಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಹೈಲೈಟ್ ಬರೀ ನರೇಂದ್ರ ಮೋದಿ ಅವರ ಮಾತುಗಳು ಮಾತ್ರ ಆಗ್ತಾ ಇತ್ತು. ಬಟ್ ಈ ಬಾರಿ ಬಿಜೆಪಿಗೆ ದೇವೇಗೌಡರ ಗುರಾಣಿನೂ ಕೂಡ ಸಿಕ್ಕಿರುವಂತ ಹಿನ್ನೆಲೆಯಲ್ಲಿ ಇನ್ನಷ್ಟು ಅಗ್ರೆಸಿವ್ ಆಗಿ ಕಾಂಗ್ರೆಸ್ ಅನ್ನ ಎದುರಿಸುವಂತ ನಿಟ್ಟಿನಲ್ಲಿ ದೇವೇಗೌಡರು ಕೂಡ ಸಹಕಾರಿ ಆಗ್ತಾ ಇದ್ದಾರೆ.
ಆ ಗುರಾ ಆ ಗುರಾಣಿಯ ಅವಶ್ಯಕತೆ ತುಂಬಾ ಇದೆ ಈ ಕ್ಷಣಕ್ಕೆ ಅಂತ.
Okay
ಯಾಕಂದ್ರೆ ಇಷ್ಟು ಕಳೆದ ಸಲ ಏನು ಹೇಳಿದೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡೂ ಪಕ್ಷಗಳು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಒಟ್ಟಿಗೆ ಬಂದರೂ ಕೂಡ ಕಾರ್ಯಕರ್ತರು ಬರಲಿಲ್ಲ, ಸ್ಥಳೀಯ ನಾಯಕರು ಬರಲಿಲ್ಲ, ಅದರದ್ದೇ ಆದಂಥ ಸವಾಲುಗಳು ವ್ಯತ್ಯಾಸಗಳಾದವು.
hmm
ಆದರೆ ಈ ಸಲ ಈ ಈ ಒಂದು ಮೈತ್ರಿಯಲ್ಲೂ ಕೂಡ ಅಂಥದ್ದೊಂದು ಇನಿಷಿಯಲ್ ಸ್ಪಾರ್ಕ್ಸ್ ಇದಾವೆ, ಇದ್ವು, ಈಗಲೂ ಇದಾವೆ ಅಂತ ಒಳ ಬೂದಿ ಮುಚ್ಚಿದ ಕೆಂಡದ ರೀತಿ ಇದ್ರೂ ಕೂಡ ಅದೆಲ್ಲವನ್ನ ಮೀರಿ ಎರಡು ವರಿಷ್ಠ ನಾಯಕರು, ಎರಡೂ ಪಕ್ಷದ ನಾಯಕರು ತಮ್ಮ ಮೈತ್ರಿಗೆ ಎಂಡಾರ್ಸ್ಮೆಂಟ್ ಅನ್ನು ಯಾವ ರೀತಿ ಕೊಡ್ತಾ ಇದ್ದಾರೆ, ಆ ಒಂದು ಕೊಡುವ ಮೂಲಕ ಸ್ಥಳೀಯವಾಗಿ ಸಂಘಟನೆ ಅದು ಮತವಾಗಿ ಕನ್ವರ್ಟ್ ಆಗಬೇಕು, ಜೆಲ್ ಆಗಬೇಕು, ಸ್ಮೂತ್ ಆಗಿ ವೋಟ್ ಆ ಕಡೆ ಈ ಕಡೆ ಟ್ರಾನ್ಸ್ಫರ್ ಆಗಬೇಕು, ಜೆ ಡಿ ಎಸ್ ಬಿಜೆಪಿಗೆ, ಬಿಜೆಪಿ ಜೆ ಡಿ ಎಸ್ಗೆ ಅನ್ನುವಂಥ ಒಂದು ಸಂದೇಶವನ್ನು ಕೊಡೋದಕ್ಕೋಸ್ಕರ ಇಬ್ಬರು ಕೂಡ ಅದನ್ನು ಕ್ಲಿಯರ್ ಮೆಸೇಜ್ ಅನ್ನು ಕೊಡ್ತಾ ಇದ್ದಾರೆ.
okay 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 okay.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.